Hi guys, welcome back to my channel. ನೋಡಿ, ಇವತ್ತು ಒಂದು ಸಿಂಗಲ್ ಸ್ಟೆಪ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಈ ರೀತಿ ಸಣ್ಣ ಬೀಡನ್ನೇ ತೊಗೊಂಡಿದ್ದೀನಿ ಮತ್ತು 10 ನಂಬರ್ ಕ್ರೋಶ ತೊಗೊಂಡಿದ್ದೀನಿ, 6 ಎಳೆ ದಾರನ ತೊಗೊಂಡಿದ್ದೀನಿ. ಈಗ ನಾವು 2 ಸಲ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಸ್ಟೆಪ್ನಲ್ಲಿ ಆರಾಮಾಗಿ ಹಾಕೋಬೋದು friends. ಇದನ್ನು ತುಂಬ ಈಸಿ ಇದೆ ಮತ್ತು ಬೇಗನೆ ಮುಗುತ್ತೆ ಮತ್ತು ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, 2 ಸಲ ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡ್ಕೊಂಡು ಆದಮೇಲೆ ನೋಡಿ, 1 2 3 3 ಚೈನ್ನ ಮಾಡ್ಕೊಳ್ಳಿ. ನಂತರ ನೋಡಿ, ಕ್ರೋಶ ಮೇಲೆ 2 ಸಲ ಹೀಗೆ ದಾರನ ತಗೊಂಡು ಪಕ್ಕದಲ್ಲೇ ಪಕ್ಕದಲ್ಲೇ ಹೀಗೆ ಬಂದು ತ್ರಿಬಲ್ ಕ್ರೋಶ ಮಾಡ್ಕೋಬೇಕೀಗ. ನೋಡಿ, ಎರಡರಲ್ಲೊಂದು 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 ಈ ಥರ ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಂಡಾದ್ಮೇಲೆ ಮತ್ತೆ ಕ್ರೋಶ ಮೇಲೆ 2 ಸಲ ಕ್ರೋಶ ಮೇಲೆ ಸಿಲ್ಕ್ ಥ್ರೆಡ್ನ ತೊಗೊಳ್ಳಿ. ನೋಡಿ, ಹೀಗೆ ವಿ ಶೇಪಲ್ಲಿ ಇಟ್ಕೊಳ್ಳಿ. ಒಂದು ಅರ್ಧ ಇಂಚು ಗ್ಯಾಪು ಆಗ್ಬೋದು ಇಲ್ಲಿ. ವಿ ಶೇಪ್ ಈ ಥರ ಕ್ರೋಶನ ನೋಡಿ ಈ ರೀತಿ ಹೀಗೆ ನೋಡಿ ಸ್ಲ್ಯಾಂಟಾಗಿ ಈ ರೀತಿ ವಿ ಶೇಪ್ ಬರೋ ಹಾಗೆ ನೋಡಿ ಹೀಗೆ ಇಟ್ಕೊಂಡು ಅಲ್ಲಿಗೆ ತ್ರಿಬಲ್ ಕ್ರೋಶನ ಮಾಡ್ಕೋಬೇಕೀಗ. 1 2 3 ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು ಅಂತ ಡಬಲ್ ಕ್ರೋಶ ಮಾಡೋದು ಹೇಳ್ಕೊಟ್ಟಿದ್ದೆ ಅಲ್ವಾ, ಅದರಲ್ಲಿ ಈಗ 2 ಸಲ ತೊಗೊಂಡು ತ್ರಿಬಲ್ ಕ್ರೋಶ ಮಾಡೋವಂಥದ್ದು. ನಾವೀಗ ಚೈನ್ ಹಾಕೊಳ್ಳುವಾಗ ಒಂದೇ ಲೆಂತಲ್ಲಿ ಇರಬೇಕು. ಇದು ಡಬಲ್ ಕ್ರೋಶ ಮಾಡುವಾಗ ನೋಡಿ ಈ ಥರ ವಿ ಶೇಪ್ ಥರ ಈ ಥರ ಬರುತ್ತೆ. ನೋಡಿ, ಈ ಥರ ಕ್ರಿಯೇಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಥ್ರೆಡ್ನ ಈ ರೀತಿ ತೊಗೊಂಡು 3 ಬೀಡನ್ನ ಇನ್ಸರ್ಟ್ ಮಾಡಬೇಕೀಗ ನಾವು ಇದಕ್ಕೆ. ನೋಡಿ, ಒಂದು ಬೀಡನ್ನ ಹಾಕಿ ಲಾಕ್ ಮಾಡಿ, ನೆಕ್ಸ್ಟು ಇನ್ನೊಂದು ಬೀಡನ್ನ ಹಾಕಿ ಲಾಕ್ ಮಾಡಿ, ಹಾಕೋದು ಲಾಕ್ ಮಾಡೋದು, ಬೀಡ್ ಹಾಕೋದು ಲಾಕ್ ಮಾಡೋದು, ಇದೇ ಥರ ಮಾಡ್ಕೊಂಡಾದ್ಮೇಲೆ ನೋಡಿ ಈ ರೀತಿ ಮತ್ತೆ ಕ್ರೋಶ ಮೇಲೆ ನಾವು ಈ ಥರ 2 ಸಲ ತೊಗೋಬೇಕು. 2 ಸಲ ತೊಗೊಂಡು ನೋಡಿ ಇಲ್ಲಿ ಹಾಕಿದ್ದೀವಲ್ವ, ಇದ್ರ ಪಕ್ಕನೇ ನೋಡಿ ಇದ್ರ ಪಕ್ಕ ಹೀಗೆ ಹಾಕಬೇಕು. ಮತ್ತು ಇಲ್ಲಿ ನಾವು ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಎರಡರಲ್ಲೊಂದು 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 ಇದೇ ಥರ ಮತ್ತೆ 2 ಸಲ ಹಿಂಗೆ ಸುತ್ಕೋಬೇಕು. ಮತ್ತೆ ಅದೇ ಜಾಗಕ್ಕೆ ಬಂದುಬಿಟ್ಟು ಎರಡರಲ್ಲೊಂದು ಎರಡರಲ್ಲೊಂದು ಎರಡರಲ್ಲೊಂದು. ಇದು ನಾವು ತ್ರಿಬಲ್ ಕ್ರೋಶ ಹಾಕ್ತಿದ್ದೀನಲ್ಲ friends, ನೀವು ಡಬಲ್ ಕ್ರೋಶದಲ್ಲೂ ಅಂದರೆ ಡಬಲ್ ಕ್ರೋಶದಲ್ಲೂ ಮಾಡ್ಕೋಬೋದು. ಆದರೆ ಇಲ್ಲಿ ಗ್ಯಾಪ್ ಅಷ್ಟು ಬರಲ್ಲ, ಚಿಕ್ಕದಾಗಿ ಈ ಥರ ಚಿಕ್ಕದಾಗಿ ಬರುತ್ತೆ. ತ್ರಿಬಲ್ ಕ್ರೋಶ ಮಾಡಿಕೊಂಡ್ರೆ ಸ್ವಲ್ಪ ಗ್ಯಾಪ್ ಇರುತ್ತೆ. ನೀವು ಬೇಕು ಅಂದರೆ ಚಿಕ್ಕದಾಗಿ ಡಬಲ್ ಕ್ರೋಶದಲ್ಲೂ ಮಾಡ್ಕೋಬೋದು. ಈಗ ಮತ್ತೆ ಕ್ರೋಶ ಮೇಲೆ 2 ಸಲ ಥ್ರೆಡ್ನ ತೊಗೊಂಡು ಮತ್ತೆ ನೋಡಿ ಆಗ ಯಾವ ಫಸ್ಟ್ ಹೇಗೆ ವಿ ಶೇಪಿಗೆ ತೊಗೊಂಡು ಹಾಗೆ ನೋಡಿ ಈ ಥರ ವಿ ಶೇಪಿಗೆ ಇಟ್ಕೊಂಡು ಕರೆಕ್ಟಾಗಿ ಅಲ್ಲಿಗೆ ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. 1 2 3 3 ಟ್ರಿಪಲ್ ಕ್ರೋಶ ಆಯಿತು. ಮತ್ತೆ ಕ್ರೋಶ ಮೇಲೆ 2 ಸಲ ತೊಗೊಂಡು ಅದೇ ಪಾಯಿಂಟಿಗೆ ಹೋಗಿ ನೋಡಿ ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ಈ ಥರ ತೊಗೊಂಡಾದ್ಮೇಲೆ ಬೀಡನ್ನ ಹಾಕೋಬೇಕು. ಬೀಡ್ ಹಾಕ್ಕೊಂಡು ಲಾಕ್, ಬೀಡ್ ಹಾಕಿ ಮತ್ತೆ ಲಾಕ್ ಮಾಡಿ, ಬೀಡ್ ಹಾಕಿ ಮತ್ತೆ ಲಾಕ್ ಮಾಡಿ, 3 ಬೀಡ್ಗಳನ್ನ ಲಾಕ್ ಮಾಡಿಕೊಂಡು ಮತ್ತೆ ಕ್ರೋಶ ಮೇಲೆ 2 ಸಲ ಹಾಕ್ಕೊಂಡು ಹೀಗೆ ಮೊದಲು ಲಾಕ್ ಮಾಡಿದ್ವಲ್ವ ಅದೇ ಪಾಯಿಂಟಿಗೆ ಹೋಗಿ ಮತ್ತೆ ಈ ರೀತಿ ಈಸಿ ಇದೆ friends, ಕಷ್ಟ ಏನಿಲ್ಲ, ಆರಾಮಾಗಿ ಹಾಕೋಬೋದು, ಡಿಫ್ರೆಂಟಾಗೂ ಇರುತ್ತೆ. ಮತ್ತೆ ನೋಡಿ 2 ಸಲ ತಗೊಳ್ಳಿ, ಮತ್ತೆ ಇಲ್ಲಿಗೇ ಹಾಕೊಳ್ಳಿ. ಡಬಲ್ ಸತಿ ಹಾಕೋದ್ರಿಂದ ಅದು ಸ್ವಲ್ಪ ಡಬಲ್ ಲೇಯರ್ ಬರುತ್ತಲ್ವ, ಗ್ರ್ಯಾಂಡಾಗಿ ಕಾಣುತ್ತೆ. ನೋಡಿ ಈ ರೀತಿ ವಿ ಶೇಪಲ್ಲಿ ಬರುತ್ತೆ. ಮತ್ತು ನಾನಿಲ್ಲಿ ಕ್ರೋಶ ಮೇಲೆ 2 ಸಲ ತೊಗೊಂಡು ಮತ್ತೆ ವಿ ಶೇಪಿಗೆ ಈ ರೀತಿ ಇಟ್ಕೊಂಡು ಮಾಡ್ಕೋಬೇಕು. ಒಂದೇ ಲೆಂತ್ ತೊಗೊಳ್ಳಿ, ಮತ್ತು ಡಬಲ್ ಕ್ರೋಶನ ಮಾಡ್ಕೊಳ್ತಿದ್ದೀನಿ ಹೀಗೆ. ಮತ್ತು 3 ಬೀಡನ್ನು ಇನ್ಸರ್ಟ್ ಮಾಡ್ಕೊಳ್ತಿದ್ದೀನಿ. ಒಂದು ಬೀಡ್ ಹಾಕಿದ್ಮೇಲೆ ಲಾಕ್ ಮಾಡ್ಕೊಳ್ಳಿ. ಒಂದೊಂದು ಬೀಡ್ ಹಾಕಿದ್ಮೇಲೂ ಈ ಥರ ಲಾಕ್ ಮಾಡ್ಕೊಬಿಟ್ಟು 3 ಬೀಡ್ ಆದಮೇಲೆ ನೋಡಿ ಕ್ರೋಶ ಮೇಲೆ 2 ಸಲ ಹಾಕ್ಕೊಂಡು ಎಲ್ಲಿ ಬಂದಿದ್ವಿ ಅಲ್ಲಿಗೆ ಈ ರೀತಿ ಹಾಕೋಬೇಕು. friends, ಕುಚ್ಚು ಬೇಡ ಅಂತ ಹೇಳಿದ್ರೆ ನೀವು ಹೀಗೇ ಕಂಟಿನ್ಯೂ ಮಾಡಿಕೊಂಡು ಹೋಗಿ, ಬಾರ್ಡರು ಚೆನ್ನಾಗಿ ಬರುತ್ತೆ ಗೋಲ್ಡು ಮಣಿಗಳನ್ನ ಹಾಕೋದ್ರಿಂದನೂ. ಸಿಲ್ವರ್ ಬಾರ್ಡಿದ್ರೆ ಸಿಲ್ವರ್ ಹಾಕೊಳ್ಳಿ, ಗೋಲ್ಡ್ ಬಾರ್ಡಿದ್ರೆ ಗೋಲ್ಡ್ ಹಾಕೊಳ್ಳಿ. ನೋಡಿ ಇದೇ ಥರ ನಾವು ಪೂರ್ತಿ ಸ್ಯಾರಿಗೂ ಹಾಕೊಂಡು ಹೋಗ್ಬೋದು, ಇದೇ ಥರ ಚೆನ್ನಾಗಿ ಕಾಣುತ್ತೆ. ಕುಚ್ಚಬೇಕು ಅಂತ ಅಂದರೆ ಮಧ್ಯದಲ್ಲಿ ಒಂದೊಂದು ಕುಚ್ಚನ್ನು ಹಾಕೋಬೋದು. ನಾನು ತೋರಿಸ್ತೀನಿ ಈಗ ನೋಡಿ. ಮತ್ತೆ ವಿ ಶೇಪ್ನ ಮಾಡಿಕೊಂಡು ಈ ಥರ ಹಾಕೊಳ್ಳೋದು. ಈಗ ನಾನಿಲ್ಲಿ ಬೀಡನ್ನ ಹಾಕೋದಿಲ್ಲ, ಕುಚ್ಚಿಗೆ ಅಂತೇಳಿ 3 ಚೈನ್ನ ಹಾಕೊಳ್ತೀನಿ. 3 ಚೈನ್ನ ಹಾಕೊಳ್ಳಿ ಕುಚ್ಚು ಕಟ್ಟೋದಕ್ಕೆ ಇದು. ಮತ್ತು ಕ್ರೋಶ ಮೇಲೆ 2 ಥರ ಥ್ರೆಡ್ನ ತೊಗೊಂಡು ಈ ಎಲ್ಲಿ ಹೊರಟಿದ್ದು ಅದೇ ಜಾಗಕ್ಕೆ ಮತ್ತೆ ಹಾಕ್ಬಿಟ್ಟು ಡಬಲ್ ಕ್ರೋಶನ ಮಾಡ್ಕೊಳ್ಳೋದು. ನೋಡಿ friends, ಈ ಥರ ನೋಡಿ, ಈ ಥರ ಚೈನ್ ಹಾಕೊಂಡಾದಮೇಲೆ ಮತ್ತೆ ಕ್ರೋಶ ಮೇಲೆ 2 ಸಲ ತೊಗೊಂಡು ನೋಡಿ ಈ ರೀತಿ ಇಟ್ಕೊಂಡು ಮತ್ತೆ ವಿ ಶೇಪಿಗೆ ಕರೆಕ್ಟಾಗಿ ಹಾಕೊಳ್ಳೋದು. ಈಸಿ ಇದೆ friends, ಕಷ್ಟ ಏನಿಲ್ಲ. ನೋಡಿ ಬರೀ ತ್ರಿಬಲ್ ಕಂಬ ಮಾಡ್ಕೊಳ್ಳೋದೇ ಅಷ್ಟೇ, ಕಂಬ ಮತ್ತು ಬೀಡ್ ಹಾಕೊಳ್ಳೋದು ಅಷ್ಟೇ. ಕಂಟಿನ್ಯೂಸ್ ಆಗಿ ಹಾಕೊಂಡು ಹೋಗ್ಬೋದು. ಎಲ್ಲೂ ಏನು ತಿರುಗಿಸ್ಬೇಕು, ರೊಟೇಟ್ ಮಾಡಬೇಕು, ಈಗ ಹಾಕಬೇಕು ಆಗ ಹಾಕಬೇಕು ಅಂತ ಏನಿಲ್ಲ. ಕರೆಕ್ಟಾಗಿ ವಿ ಶೇಪ್ನ ನೋಡಿಕೊಂಡು ಲಾಕ್ ಮಾಡಿಕೊಂಡು ತ್ರಿಬಲ್ ಕ್ರೋಶ ಮಾಡ್ಕೊಂಡು ಹೋಗ್ತಾ ಹೋಗಿ ಮಧ್ಯದಲ್ಲಿ ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಮತ್ತು ಕುಚ್ಚು ಬೇಕು ಅಂತ ಅಂದರೆ ಕುಚ್ಚು ಬೇಕು ಅಂತ ಅಂದರೆ ಚೈನ್ ಹಾಕೊಳ್ಳಿ, ಇಲ್ಲಾಂದರೆ ಚೈನ್ ಬೇಡ, ಹಾಗೆ ಬೀಡ್ ಹಾಕ್ಕೊಂಡೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಚೆನ್ನಾಗುತ್ತೆ. ಮಧ್ಯದಲ್ಲಿ ಬೇಕು ಅಂದರೆ ಲೀಫ್ ಬೀಡ್ಗಳು ಅಥವಾ ಗೆಜ್ಜೆ ಬೀಡು, ಈ ರೀತಿ ಡಿಫ್ರೆಂಟ್ ಬೀಡ್ಗಳು ಯಾವ್ದಾದ್ರು ನೀವು ಬೇಕಾದ್ರೆ ಮಧ್ಯೆ ಸೇರಿಸ್ಕೋಬೋದು. ನೋಡಿ friends, ಈ ರೀತಿ ಮತ್ತೆ 3 ಬೀಡನ್ನ ಹಾಕೊಳ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ಇದನ್ನೇ ಹಾಕೊಂಡು ಹೋಗಿ ಆರಾಮಾಗಿ ಹಾಕೋಬೋದು. ನೋಡಿ, ಇದೇ ಥರ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಹೋಗೋಣ. ನೀಟಾಗಿ ನೋಡ್ಕೊಳ್ಳಿ ಹಾಕ್ತಿರೋದು, ಮಿಸ್ಟೇಕ್ ಮಾಡ್ಕೋಬೇಡಿ. ನಿಧಾನವಾಗಿ ಹಾಕ್ಕೊಂಡು ಟ್ರೈ ಮಾಡಿ. ಒಂದು ಸಲ ಮೇಲಕ್ಕೆ ಹೋಗ್ತೀವಿ ಚೈನ್ ಹಾಕ್ಕೊಂಡು, ಒಂದು ಸಲ ಕೆಳಗಡೆ ಬರ್ತೀವಿ. ಒಟ್ಟಿನಲ್ಲಿ ವಿ ಶೇಪ್ ಏನಿದೆ ಅದು ಫಾರ್ಮ್ ಆಗಬೇಕಷ್ಟೇ. ನೋಡಿ, ವಿ ಶೇಪು ಎಲ್ಲ ಕಡೆ ಫಾರ್ಮ್ ಆಗುತ್ತಷ್ಟೇ. ಈ ಥರ ಈ ಥರ ಹೀಗೆ ಹೋಗುತ್ತೀವಿ, ಹೀಗೆ ಮೇಕ್ ಹೋಗ್ತೀವಿ, ಮತ್ತೆ ಈಗ ಬರ್ತೀವಿ. ಇದೇ ಥರ ಮಾಡ್ಕೊಂಡು ಹೋಗೋದಷ್ಟೇ. ನೋಡಿ, ಈಗ ಮತ್ತೆ 3 ಬೀಡನ್ನು ಹಾಕೋಬೇಕು.
ನೋಡಿ, ಈಗ ಮತ್ತೆ ಕುಚ್ಚಿಗೆ ಅಂತ 3 ಚೈನನ್ನು ಹಾಕ್ಕೊಳ್ತೀನಿ. 3 ಚೈನ್ನ ಹಾಕ್ಕೊಂಡು ಕ್ರೋಶ ಮೇಲೆ 2 ಸಲ ತೊಗೊಂಡು ಅದೇ ಪಾಯಿಂಟಿಗೆ ಹೋಗಿ ಮತ್ತೆ ತ್ರಿಬಲ್ ಕ್ರೋಶ ಮಾಡ್ಕೊಳ್ಳಿ. ಕುಚ್ಚು ಬೇಡ ಅಂದರೆ ಬರೀ ಬಾರ್ಡರ್ ಡಿಸೈನೇ ಫುಲ್ಲು ಹಾಕೊಳ್ಳಿ. ನಿಮಗೆ ಬೇರೆ ಬೀಡ್ಗಳು ಏನಾದರೂ ಹಾಕೋತೀವಿ ಅಂದರೆ ಅದನ್ನು ಹಾಕೋಬೋದು. ಬಾರ್ಡರ್ ಡಿಸೈನ್ಗೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡಿ friends, ಇಷ್ಟಕ್ಕೆ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ತೀನಿ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಇದೇ ಥರ ಪೂರ್ತಿ ಸ್ಯಾರಿಗೆ ಬಾರ್ಡರ್ ಟೈಪ್ ಹಾಕೋಬೋದು ನೀವು, ಇಲ್ಲಾಂದರೆ ಕುಚ್ಚು ಹಾಕೋಬೋದು. ನೋಡಿ, ಇಲ್ಲಿ ನಾನು 3 ಹಾಕಿದ್ದೀನಲ್ವ, ನೀವು ಬೇಕಾದ್ರೆ 4 ಬೀಡುಗಳದ್ದು ಅಥವಾ 5 ಈ ರೀತಿ ಹಾಕ್ಬಿಟ್ಟು ಜಾಸ್ತಿ ಲೆಂತಿಗೆ ಒಂದೊಂದು ಕುಚ್ಚಬೇಕು ಅಂದರೆ ಇದನ್ನು ಬೇಕಾದ್ರೆ ನೀವು, ನಾನು 3ಕ್ಕೆ ಹಾಕೊಂಡಿದ್ದೀನಿ, ನೀವು ಬೇಕಾದ್ರೆ 4 5ಕ್ಕೆ ಬೀಡ್ಗಳನ್ನ ಹಾಕ್ಕೊಂಡು ಆಮೇಲೆ ಒಂದು ಕುಚ್ಚು, ಹೀಗೆ ದೂರ ದೂರಕ್ಕೆ ಒಂದೊಂದು ಕುಚ್ಚನ್ನು ಮಾಡ್ಕೋಬೋದು. ನಿಮ್ಮ ಕ್ರಿಯೇಟಿವಿಟಿ. ದೂರ ಬೇಕು ಅಂದರೆ ಇನ್ನೂ ಸ್ವಲ್ಪ ಇದನ್ನು ಬೀಡ್ಗಳನ್ನು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಕುಚ್ಚನ್ನು ಹಾಕೊಳ್ಳಿ. ಇಲ್ಲ ಸಾಕು ಅಂದರೆ ಇಷ್ಟಕ್ಕೇ ಇದು ಮಾಡ್ಕೊಳ್ಳಿ. ಹೇಗೆ ಹಾಕಿದ್ರು ಚೆನ್ನಾಗಿರುತ್ತೆ, ಕುಚ್ಚು ಹಾಕಿದ್ರೂ ಚೆನ್ನಾಗಿರುತ್ತೆ, ಇದು ಕುಚ್ಚು ಹಾಕಿಲ್ಲ ಅಂದ್ರೂ ಚೆನ್ನಾಗಿ ಕಾಣುತ್ತೆ ಬಾರ್ಡರ್ ಡಿಸೈನು. ನೋಡಿ, ಹಿಂದೆನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಿಂದೆ ಮತ್ತು ಮುಂದೆ ಎರಡು ಕಡೆನೂ ನೀಟ್ ಫಿನಿಶಿಂಗ್ಗೆ ಬರುತ್ತೆ. ವಿ ಶೇಪನ್ನ ಮಾಡಿಕೊಂಡು ಕ್ರಿಯೇಟ್ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡು ಹೋಗಿ. ಇದಕ್ಕೆ ನಾನು ಕುಚ್ಚಾಕಿ ತೋರಿಸ್ತೀನಿ ಬನ್ನಿ friends, ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿರಂತೆ.
ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಸ್ಯಾರಿ ಪೂರ್ತಿ ಹಾಕಿ ನೋಡಿ. ನಾನು ಹೇಳ್ದಾಗೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಕ್ರಿಯೇಟ್ ಮಾಡ್ಕೊಳ್ಳಿ. ಬೀಡ್ಗಳನ್ನ ಹಾಕಿ ಮಾಡುವಂಥದ್ದನ್ನ ಕುಚ್ಚು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಹಾಗೆ ಬಾರ್ಡರ್ ರೀತಿ ಹಾಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಈಸಿ ಇದೆ.